ಎಲ್ಲರಿಗೂ ಸಮಾನವಾದ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಒಂದು ರೀತಿಯ ನ್ಯಾಯವನ್ನು ಕೊಟ್ಟಿದ್ದಾರೆ. ಇವತ್ತಿನ ಸಭೆಯಲ್ಲಿ ಕೆಲವು ಅಂಶಗಳನ್ನು ನಮಗೆ ಇಷ್ಟವಾಗಿದೆ. ಅವರು ಈ ಒಂದು ಜನಪ್ರಿಯ ಶಾಸಕರು ಅಥವಾ ಈ ಕ್ಷೇತ್ರದ ಶಾಸಕರು ಅಂತ ಹೇಳೋಕ್ಕೆ ಒಂದು ಹೆಮ್ಮೆ ಆಗ್ಬೋದು. ಯಾಕೆಂದರೆ ಆ ರೀತಿಯಾಗಿ ಇವತ್ತೊಂದು ಕಾರ್ಯಕ್ರಮ ನಡೆಸ್ಕೊಂಡಿದ್ದಾರೆ. ಇದು ನಾನು ನೇರವಾಗಿ ಹೇಳೋದಾದ್ರೆ ನಾನು ಜೆಡಿಎಸ್ ಪಕ್ಷದವನು, ಆದರೆ ಇಲ್ಲಿ ಕಾಂಗ್ರೆಸ್ ಪಕ್ಷ, ಜೆಡಿಎಸ್ ಪಕ್ಷ, ಬಿಜೆಪಿ ಅನ್ನೋದ್ರಿಂದನೇ ಇವತ್ತು ನಡೆದಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಂದು ದೌರ್ಜನ್ಯ ಸಮಿತಿಯ ಚರ್ಚೆಯಲ್ಲಿ ಈಗಿರುವಂಥ ಶಾಸಕರು ಪಕ್ಷ ನಿಷ್ಠೆಯಿಂದ ಯಾವುದೇ ಥರ ಪಕ್ಷ ಇದಿಲ್ಲದೇ ಜಾತಿ ಭೇದ ಇಲ್ಲದೇ ಒಂದು ಒಳ್ಳೆಯ ರೀತಿಯಾದ ಒಂದು ಸಭೆಯನ್ನು ನಡೆಸ್ಕೊಟ್ಟಿದ್ದಾರೆ. ಕೆಲವು ಉನ್ನತವಾದ ತೀರ್ಮಾನ ಕೈಗೊಂಡಿದ್ದಾರೆ. ಅದೇ ರೀತಿ ತಾಲೂಕು ಏನಿದ್ದಾರೆ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ತನ್ನ ಆದೇಶವನ್ನು ನೇರವಾಗಿಯೇ ನೀಡಿದ್ದಾರೆ. ಹಾಗಾಗಿ ಇವ್ರ ಬಗ್ಗೆ ನಾವು ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಮುದಾಯಕ್ಕೆ ಸಭೆ.
ತಂದಿದೆ ಇವತ್ತಿನ ಸಭೆ ಖಂಡಿತ ತಂದಿದೆ. ಯಾಕೆಂದರೆ ಪ್ರತಿ ಸಭೆಯಲ್ಲೂ ನಾವು ಜಗಳ ಕಾಯ್ಕೊಂಡು ಕಿತ್ತಾಡ್ಕೊಂಡು ಬೈಕಟ್ ಮಾಡ್ಕೊಂಡು ಧಿಕ್ಕಾರ ಹಾಕೊಂಡು ಹೊರಗಡೆ ಹೋಗ್ತಿದ್ವಿ. ಆದರೆ ಈ ರೀತಿ ಅವರು ಸಮಾಧಾನವಾಗಿ ಎಲ್ಲರನ್ನೂ ಒಕ್ಕಲವಾಗಿ ಎಲ್ಲರನ್ನೂ ಒಂದು ವಿಶ್ವಾಸ ತೆಗೆದುಕೊಂಡು ಈ ಸಭೆಯನ್ನು ನಡೆಸಿದ್ದಾರೆ. ಎಲ್ಲ ರೀತಿಗೂ ಸಂತೋಷವಾಗಿ ಭರವಸೆನೂ ಸಹ ಕೊಟ್ಟಿದ್ದಾರೆ. ಯಾಕೆಂದರೆ ನಾನು ಈ ಜಾತಿಯ ಮುಖಂಡನಾಗಿದ್ದೀನಿ, ಈ ಜಾತಿಯ ಒಂದು ಶಾಸಕನಾಗಿದ್ದೀನಿ, ಈ ಜಾತಿಯ ಪ್ರತಿನಿಧಿಯಾಗಿದ್ದೀನಿ. ಹಂಗಾಗಿ ನಿಮ್ಮೆಲ್ಲರ ಬೆಂಬಲ ನಾನು ಇದ್ದೀನಿ ಅನ್ನೋ ಒಂದು ಧೈರ್ಯವನ್ನು ಸಹ ನಮಗೆ ಕೊಟ್ಟಿದ್ದಾರೆ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.